Hi friends, welcome back to my YouTube channel. ನಾನು ಬೆಳಗ್ಗೆಯಿಂದ ಏನೂ ಕೆಲಸ ಮಾಡಿಲ್ಲ. ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಸಂಜೆ 4 ಗಂಟೆಯಿಂದ ಶುರು ಮಾಡ್ಕೊಂಡ್ವಿ. ಊರಿಗೆ ಹೊರಡಬೇಕಾಗಿತ್ತು ಸ್ವಲ್ಪ. ನಾವು ಊರಲ್ಲಿ ಕೆಲಸ ಇತ್ತು ನನ್ನ ತಮ್ಮಂಗೆ, ಹಂಗಾಗಿ ನಾವು ಜೊತೇಲಿ ಹೋಗ್ತಿದ್ದೀವಿ. ನಮಗೂ ರಜೆ ಇತ್ತು ಸ್ವಲ್ಪ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಎಲ್ಲ ಕೆಲಸನ ಮುಗಿಸ್ಬೇಕಂತ. ಫ್ರಿಜ್ ಮೇಲೆಲ್ಲ ಒಂದೊಂದು ಸ್ಯಾನಿಟೈಸರ್ ಆಳ ಮುಳ ಎಲ್ಲ ನನ್ನ ಮಗ ಹರಡಿಟ್ಟಿದ್ದಾನೆ. ಆಮೇಲೆ ವಾಷಿಂಗ್ ಮಿಷಿನಿಗೆ ಏನು ಬಟ್ಟೆ ಹಾಕಲಿಲ್ಲ, ಕೈಯಲ್ಲೇ ಹ್ಯಾಂಡ್ ವಾಶ್ ಮಾಡಿಕೊಂಡೆ. ತುಂಬ ಬಟ್ಟೆ ಇತ್ತು, ಹಂಗಾಗಿ ಎಲ್ಲ ಹ್ಯಾಂಡ್ ವಾಶ್ ಮಾಡ್ಕೊತಿದ್ದೀನಿ ನೀಟಾಗಿ. ಊರಿಗೆ ಹೋಗ್ಬೇಕು ಅಂದರೆ ಎಲ್ಲ ಮುಂಚೆನೇ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟು ಹೋಗ್ತೀನಿ ಫ್ರೆಂಡ್ಸ್. ಇಲ್ಲಾಂದರೆ ಫುಲ್ ಬಟ್ಟೆ ಗಿಟ್ಟೆ ಇದ್ದರೆ ಆ ಕಡೆಯಿಂದ ಬರೋಷ್ಟೊತ್ತಿಗೆ ನಮಗೆ ಟಯರ್ಡ್ ಆಗಿರುತ್ತೆ. ಮತ್ತು ಮನೆಗೆ ಬಂದು ನೋಡಿದ್ರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ನಾನು ಮನೆಯೆಲ್ಲ ಮುಂಚೆನೇ ಕ್ಲೀನ್ ಮಾಡಿಟ್ಟು ಹೊರಡ್ತೀನಿ. ಪಾಪು ತುಂಬ ಹಠ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಸಂಡೇ ಇತ್ತಲ್ಲ, ಎಲ್ಲರೂ ಮನೆಯಲ್ಲೇ ಇದ್ದರು, ಹಂಗಾಗಿ ಇಷ್ಟು ಮನೆ ಗಲೀಜಾಗಿದೆ. ಅಲ್ಲೆಲ್ಲ ಊಟ <laughs> ಮಾಡೋದು, ಸುಮ್ಮನೆ ರೆಸ್ಟ್ ತಗೊಳೋದು, ಮಾತಾಡೋದು, ಇದೇ ಥರ ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ನಾನು ಪಲಾವ್ ಮಾಡಿಕೊಂಡೆ. ಊಟ ಎಲ್ಲೂ ಮಧ್ಯದಲ್ಲಿ ನಿಲ್ಸೋದು ಬೇಡ ಗಾಡಿ ಅಂತಂದ್ಬಿಟ್ಟು ಪಲಾವ್ ಮಾಡಿ ಎಲ್ಲರೂ ಊಟ ಗೀಟ ಮಾಡ್ಕೊಂಡು ಹೊರಡೋಣ ಅಂತ ಪಲಾವ್ ಮಾಡಿದ್ದೆ. ಇವ್ರಿಬ್ರು ನಾವಿಬ್ಬರು ರೆಡಿ ಆಗಿಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ ಸುಮ್ಮನೆ ಕುತ್ಕೊಂಡಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಳ್ತಾ ಇದ್ದೆ. ಬಟ್ಟೆ ಪ್ಯಾಕಿಂಗ್ ಮಾಡ್ಕೊಳೋದು, ಪಾಪುಗೆ ಏನೇನು ಬೇಕು ಐಟಮ್ಸ್ಗಳೆಲ್ಲ ಅದನ್ನೆಲ್ಲ ಎತ್ತಿಟ್ಕೊಳೋದು ಮಾಡ್ತಾಯಿದ್ದೆ. ಇವಳು ರೆಡಿ ಆಗ್ತಾ ಇದ್ದಾಳೆ. ಖುಷಿಗೆ ಊಟ ಮಾಡ್ತಾನಂತ ಹೋದ್ಲು, ಅವಳು ತಿನ್ನಲಿ, ಅವನು ತಿನ್ನಲಿಲ್ಲ. ಊಟ ಬಡಿಸ್ತೀನಿ ಬಡಿಸ್ತೀನಿ ಅಂತ ಅವನೇ ಹಾಟ್ ಬಾಕ್ಸಿಂದ ಎಲ್ಲರೂ ಕೆಳಗಡೆ ಚೆಲ್ಲನು. ಹಂಗಾಗಿ ಇವಳು ರೆಡಿ ಆಗ್ತಾ ಇದ್ದಾಳೆ ಇವಾಗ. ನಾನು ಇವಾಗ ಅವಳ್ದು ರೆಡಿಯೆಲ್ಲ ಮುಗೀತು. ನಾವೆಲ್ಲ ಕೂತ್ಕೊಂಡು ನಾನು, ನನ್ನ ತಮ್ಮ, ನಮ್ಮ ಜೀವ ಊಟ ಮಾಡ್ತಾಯಿದ್ದೀವಿ. ಆ ಕಡೆ ನಮ್ಮ ಸಂಜು ಬರಬೇಕು, ಅವನಿಗೆ ಹಾಕಿಟ್ಟಿದ್ದೀನಿ. ಅವನೆಲ್ಲೋ ಮಾತಾಡ್ಕೊಂಡು ಕೂತಿದ್ದಾನೆ. ಅಲ್ಲಿಂದ ಇಲ್ಲ ಹೊರಟ್ವಿ. ಹೊರಟಾದ್ಮೇಲೆ ಇಲ್ಲಿ ಅಂಗಡಿ ಹತ್ರ ಟೀ ಕುಡಿಯೋಕ್ಕೆ ಮಧ್ಯಾಹ್ನ ಆಯಿತು, 1:30 ಆಯಿತು. ಇವರೆಲ್ಲ ಟೀ ಕುಡಿಯೋಣ ಅಂತ ಹೊರಟ್ರು. ನಾನು ಕಾರಲ್ಲಿಂದ ಏನು ಇಳಿಯೋಕೆ ಹೋಗಲಿಲ್ಲ. ಪಾಪು ಬೇರೆ ಮಲ್ಕೊಂಡಿದ್ದ, ಜೀವನ ಪಾಪುನು ಮಲಗಿದ್ರು. ಹಂಗಾಗಿ ನಾನು ಕಾರೊಳಗಡೆನೇ ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ CNG ಹಾಕ್ಸ್ಬೇಕಾಗಿತ್ತು ಗಾಡಿಗೆ. ಅಲ್ಲಿ ಅರಸೀಕೆರೆಗೆ ಬಂದುಬಿಟ್ಟು ಹಾಕಿಸ್ಕೊತೀವಿ ನೋಡಿ ಫ್ರೆಂಡ್ಸ್. ಈ ಮನಿ ಪ್ಲ್ಯಾಂಟ್ ಎಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇವನು ಖುಷಿ ಖುಷಿ ಆಟ ಆಡ್ತಾಯಿದ್ದ. ಅಲ್ಲಿ ಅರಸೀಕೆರೆ ಹತ್ರ ಬಂದಮೇಲೆ ಎದ್ದಂಡ ಸ್ವಲ್ಪ ಹೊತ್ತು. ಆಮೇಲೆ ಅವನು ಸ್ವಲ್ಪ ಆಟ ಆಡಿಸಿ ಅವನಿಗೊಂದು ಬಿಸ್ಕೆಟ್ ಕೊಟ್ಟು ಇವನು ಊಟ ಮಾಡ್ತೀನಿ ಅಂತ ಹೇಳ್ತಾ ಇವನಿಗೂ ಸ್ವಲ್ಪ ಪಲಾವ್ ಪಾರ್ಸೆಲ್ ತೊಗೊಂಬಂದಿದ್ದೆ ಮನೆಯಿಂದಲೇ, ಅದನ್ನೇ ತಿನ್ನಿಸ್ಕೊಂಡು ಕೂತಿದ್ದೀವಿ ಇಲ್ಲೇ. ಆಮೇಲೆ ನಾವು ಮನೆಗೆ ಬರೋಷ್ಟೊತ್ತಿಗೆ ಒಂದು 3:15 ಆಗಿತ್ತು. ಸ್ವಲ್ಪ ಮೆಲ್ಲಕ್ಕೆ ಬಂದ್ವಿ, ಒಂದು 40 ಈ 60ರಲ್ಲೇ ಬಂದ್ವಿ. ಮೆಲ್ಲಕ್ಕೆ ಮಾತಾಡ್ಕೊತ ಅಷ್ಟು ಕಾಮಿಡಿ ಥರ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ ಫ್ರೆಂಡ್ಸ್. ನಾವು ನನ್ನ ಮುಖ ಬರೋಷ್ಟೊತ್ತಿಗೆಲ್ಲ ಡಲ್ಲಾಗಿ ಹೋಗ್ಬಿಟ್ಟಿತ್ತು. ಖುಷಿನೂ ಅರ್ಧಂಬರ್ಧ ನಿದ್ದೆ ಮಾಡಿದ್ದಿದ್ದ. ಆಮೇಲೆ ಇದು ನೆಕ್ಸ್ಟ್ ಡೇ ಮಾರನೇ ದಿನ ನಮ್ಮ ಅಮ್ಮ ಉಪ್ಪಿಟ್ಟು ಮಾಡ್ತಾಯಿತ್ತು. ಅಡಿಕೆ ಮಂಡಿಗೆ ಹಾಕಿ ಬರಬೇಕಾಗಿತ್ತು, ಹಂಗಾಗಿ ರಾಶಿ ಹಾಕಿದ್ದಾರೆ. ನೋಡೋಣ, ಸ್ವಲ್ಪ ಚೆನ್ನಾಗಿಲ್ಲ ಅಂದರೆ ಈಗಲೆಲ್ಲ ಆರಿಸ್ಕೊಂಡ್ಬಿಡ್ತಾರೆ ಅಂತ ಹೊರಗಡೆನೂ ಹಾಕೊಂಡು ನೀಟಾಗಿ ನೋಡ್ತಾ ಇದ್ದಾರೆ ಚೆನ್ನಾಗಿಲ್ದವೆಲ್ಲ. ಇಲ್ಲಿ ನಮ್ಮಪ್ಪ, ನನ್ನ ತಂಗಿ, ನನ್ನ ತಮ್ಮ ಆರಿಸ್ತಿದ್ದಾರೆ. ನಮ್ಮ ಮನೇಲಿ ಖುಷಿ ಎತ್ಕೊಂಡು ನಿಂತ್ಕೊಂಡಿದ್ದಾರೆ. ಅವ್ರಿಗೆ ಈ ಕೆಲಸ ಎಲ್ಲ ಅಷ್ಟು ಗೊತ್ತಾಗಲ್ಲ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟೇ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್.